ಫುಟ್ಬಾಲ್ ಸಂಸ್ಥೆಯಿಂದ ನಾವು ಸೇರಿದ್ದೀವಿ. ಯಾಕೆ ಅಂದರೆ ಈ ಕಳೆದ ಇಪ್ಪತ್ನಾಲ್ಕನೇ ತಾರೀಕಿಂದ ಶಿವಮೊಗ್ಗ ಜಿಲ್ಲಾ ಫುಟ್ಬಾಲ್ ಲೀಗ್ ಪಂದ್ಯಾವಳಿಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಈಗ ನಾವು ಆಲ್ರೆಡಿ ಈಗ ನಾವು ಆರು ಏಳನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ನಾಳೆಯಿಂದ ಸೆಮಿಫೈನಲ್ಸ್ ಆ್ಯಂಡ್ ಫೈನಲ್ಸ್ ಪಂದ್ಯ ಪ್ರಾರಂಭ ಆಗ್ತದೆ. ಆ ಆ ದಿಕ್ಕಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಾವು ಈಗ ಕರೆದಿರೋದು. ಒಂಬತ್ತು ಕ್ಲಬ್ಗಳ ನಮ್ಮ ಶಿವಮೊಗ್ಗ ಜಿಲ್ಲಾ ಫುಟ್ಬಾಲ್ ಸಂಸ್ಥೆಯ ಫುಟ್ಬಾಲ್ ಲೀಗ್ ಪಂದ್ಯಾವಳಿ ಕಳೆದ ಆರು ದಿನದಿಂದ ನಡೀತಾ ಇದೆ. ಈಗಾಗಲೇ ಎರಡು ಗ್ರೂಪ್ ಆಗಿ ಮಾಡಿ ನಾವು ಅದನ್ನ ಒಂಬತ್ತು ಕ್ಲಬ್ಬನ್ನು ಎರಡು ಗ್ರೂಪ್ ಆಗಿ ವಿಂಗಡಣೆ ಮಾಡಿದ್ದೀವಿ. ಆ, ಆ, ಮೂರನೇ ತಾರೀಕು, ಎರಡನೇ ತಾರೀಕು ಸೆಮಿಫೈನಲ್ಲು ಮತ್ತು ಮೂರನೇ ತಾರೀಕಿಗೆ ಫೈನಲ್ಸ್ ಪಂದ್ಯವನ್ನು ನಾವು ಆ, ಎಲ್ಲ ಸೇರಿ ನಾವು ಅದನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಫೈನಲ್ ಪಂದ್ಯಕ್ಕೆ ನಮ್ಮೊಂದಿಗೆ ಆ, ಶಿವಮೊಗ್ಗ ಜಿಲ್ಲಾ ಫುಟ್ಬಾಲ್ ಸಂಸ್ಥೆ ಅಧ್ಯಕ್ಷರು, ಅಸಿಸ್ಟೆಂಟ್ ಕಮಿಷನರ್ ಸತ್ಯನಾರಾಯಣ ಅವರು, ಜೆ ಡಿ ಎಸ್ ಸಾರಿ ಕಾಂಗ್ರೆಸ್ನ ಮುಖಂಡರಾದಂಥ ಎಂ ಶ್ರೀಕಾಂತ್ ಅವರು, ಸ್ಥಳೀಯ ಶಾಸಕರಾದ ಎಮ್ ಎಲ್ ಎ ಅವರು ಚನ್ನಬಸಪ್ಪನವರು ನಮ್ಮ ಫೈನಲ್ ಪಂದ್ಯಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮೊಂದಿಗೆ ಭ- ಭಾಗವಹಿಸಲಿದ್ದಾರೆ. ಇದಲ್ಲದೆ ಅದೇ ಅದಾಗಿ ಒಂದು ಮೂರೇ ದಿನಕ್ಕೆ ಶನಿವಾರ ಮತ್ತು ಭಾನುವಾರ ಇದು ಬಿ ಡಿವಿಷನ್ ಲೀಗನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ನಡೀತಿರೋದು ಎ ಡಿವಿಷನ್ನು. ಒಟ್ಟು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಹದಿನೇಳು ಕ್ಲಬ್ಗಳ ಈ ಲೀಗ್ ಪಂದ್ಯಾವಳಿ. ಮೊದಲನೇದಾಗಿ ಎ ಡಿವಿಷನ್ ನಡೀತಿದೆ. ಮುಂದಿನ ದಿನಗಳಲ್ಲಿ ಬಿ ಡಿವಿಷನ್ ಪಂದ್ಯವನ್ನು ನಡೆಸ್ತಾ ಇದ್ದೀವಿ ಶನಿವಾರ, ಭಾನುವಾರ. ಆ ಎಂಟು ಕ್ಲಬ್ಗಳು ಎಲ್ಲ ಶಾಲಾ ಮಕ್ಕಳುಗಳು ಆ ಕ್ಲಬ್ಗಳನ್ನ ಪ್ರತಿನಿಧಿಸ್ತಾರೆ. ಇಲ್ಲಿ ಸೀನಿಯರ್ಸ್ಗಳು ಆಡ್ತಾರೆ, ಅಲ್ಲಿ ಜೂನಿಯರ್ಸ್ ಹುಡುಗರು ಆಡ್ತಾರೆ. ಇಪ್ಪತ್ನಾಲ್ಕನೇ ತಾರೀಕಿಂದ ಪ್ರಾರಂಭವಾಗಿದ್ದು ಮೂರನೇ ತಾರೀಕಿಗೆ ನಾವು ಫೈನಲ್ ಪಂದ್ಯವನ್ನು ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ಬೆಂಗಳೂರಿಂದ ತೀರ್ಪುಗಾರರು ಈಗ ಏಳು ಜನ ನಮ್ಮ ಜೊತೆನೇ ಇದ್ದಾರೆ. ಆ ಆರು ಏಳು ಜನ ತೀರ್ಪುಗಾರರು ಬೆಂಗಳೂರಿಂದ ಬಂದು ಮಾಡ್ತಾ ಇದ್ದಾರೆ. ಅಂದರೆ ಕ್ವಾಲಿಫೈಡ್ ರೆಫ್ರಿಗಳ್ಸ್ ಕರೆಸಿ ನಾವು ಮಾಡ್ತಾ ಇದ್ದೀವಿ. ಫೈನಲ್ ಪಂದ್ಯಕ್ಕೆ ಅತಿ ಹೆಚ್ಚಿನ ರೀತಿಯಲ್ಲಿ ನಮಗೆ ಪ್ರಚಾರವನ್ನು ನೀಡಿ ನಮ್ಮ ಫುಟ್ಬಾಲ್ನ ಏಳಿಗೆಗೆ ಸಹಕಾರ ನೀಡಬೇಕಾಗಿ ಕೇಳ್ಕೊಳ್ತೇವೆ.
ಒಟ್ಟು ಎಷ್ಟು ಟೀಮ್ ಬಂದಿರೋದು?
ಒಂಬತ್ತು ಟೀಮ್ ಎ ಡಿವಿಷನ್ ಅಲ್ಲಿ ಆಡ್ತಿದೆ.
ತಡ್ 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 ಹಾಂ, ಒಟ್ಟು.
ಒಟ್ಟು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸರ್ ಈಗ ಇಪ್ಪತ್ತು ಕ್ಲಬ್ಗಳಿದೆ. ಅದರಲ್ಲಿ ಈಗ ನಾವೇನು ಅಂದ್ರೆ ಎ ಎ ಮತ್ತು ಬಿ ಅಂತ ಮಾಡ್ಕೊಂಡಿದ್ದೀವಿ ಸರ್. ಎ ಡಿವಿಷನ್ ಅಲ್ಲಿ ಒಂಬತ್ತು ಕ್ಲಬ್ ಆಡ್ತಾ ಇದ್ದಾರೆ. ಇನ್ನು ಎಂಟು ಟೀಮು ಬಿ ಡಿವಿಷನ್ ಅಂತೇಳಿ ಅದನ್ನ ಶಾಲಾ ಮಕ್ಕಳಿಗೆ ಕೊಟ್ಟಿದ್ದೀವಿ. ಆ ಶಾಲಾ ಮಕ್ಕಳು ಆ ಕ್ಲಬ್ನ ರೆಪ್ರೆಸೆಂಟ್ ಮಾಡ್ತಾರೆ. ಅಂದ್ರೆ ಅಲ್ಲಿಂದ ಜೂನಿಯರ್ಸ್ ಹುಡುಗರು ಸೀನಿಯರ್ಸಿಗೆ ಪ್ರಮೋಟ್ ಮಾಡಲಿ.
ಸ್ಟೇಡಿಯಮಲ್ಲಿ ಎಷ್ಟೊತ್ತಿಂದ ಎಷ್ಟೊತ್ತು ತನಕ ಎಷ್ಟೊತ್ತು
ಎಸ್ ಸರ್, ನನ್ನ ಜೊತೆ ಈಗ ಶಿವಮೊಗ್ಗ ಜಿಲ್ಲಾ ಫುಟ್ಬಾಲ್ ಸಂಸ್ಥೆಯ ಅಧ್ಯಕ್ಷ ಶ್ರೀನಾಥ್ ಅವರಿದ್ದಾರೆ, ಖಜಾಂಚಿ ಅವರಾದ ಸೋಲೆ ಅವರಿದ್ದಾರೆ, ಪ್ರಚಾರ ಸಮಿತಿಯ ಹರ್ಷ ಬೋವಿ ಅವರಿದ್ದಾರೆ, ಆ, ಸಹ ಕಾರ್ಯದರ್ಶಿ ಆರಿಫ್ ಅವರಿದ್ದಾರೆ ಹಾಗೂ ಹಿರಿಯ ಫುಟ್ಬಾಲ್ ಆಟಗಾರರು ಎಕ್ಸಿಕ್ಯೂಟಿವ್ ಕಮಿಟಿ ಸುಸೈ ನಾದನ್ ಅವರಿದ್ದಾರೆ. ನಾನು ಸಹ ಎಕ್ಸಿಕ್ಯೂಟಿವ್ ಕಮಿಟಿ ವಿಜಯ್ ಕುಮಾರ್.
ಬಿ ನಲ್ಲಿ ಹನ್ನೊಂದು ಟೀಮ್ ಇದೆ.
ಸರ್.
ಬಿ ಡಿವಿಷನ್ ಅಲ್ಲಿ ಎಷ್ಟು ಎಷ್ಟಿದಾವೆ?
ಬಿ ಡಿವಿಷನ್ ಎಂಟು ಕ್ಲಬ್ಗಳು.
ಅದರಲ್ಲಿ ಎಂಟು.
ಸರ್, ಎಷ್ಟೊತ್ತಿಂದ ಎಷ್ಟೊತ್ತು ತನಕ ನಡೀತೆ ಸೆಮಿಫೈನಲ್ final?
ಸಂಜೆ ಮಧ್ಯಾಹ್ನ ಸರಿಯಾಗಿ ಮೂರು ಮೂವತ್ತರಿಂದ ಆರು ಗಂಟೆ ತನಕ ಪ್ರತಿದಿನ ಎರಡು ಪಂದ್ಯಗಳು.
Final, semifinal same time.
Same same time.
ಮತ್ತೆ ನನ್ನ ಸ್ನೇಹಿತರು, ನನ್ನ ನಮಸ್ಕಾರಗಳು. ನಾನು ಒಬ್ಬ ಕೇಬಲ್ ಆಪರೇಟರ್ ಹರ್ಷ ಭೋವಿ ಅಂತ ತಮಗೆಲ್ಲರಿಗೂ ಗೊತ್ತಿರೋ ವಿಚಾರನೇ. ನಾನು ಈಗ ಒಂದು ಲೀಗ್ ವಿಚಾರದಲ್ಲಿ ಸನ್ಮಾನ್ಯ ನಮ್ಮ ಹಿರಿಯರಾದಂಥ ಎಸ್ ಆರ್ ಶ್ರೀನಾಥ್ ಅವರ ಅಧ್ಯಕ್ಷತೆಯಲ್ಲಿ ನಾನು ಈ ಫುಟ್ಬಾಲ್ ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಪ್ರಚಾರ ಸಮಿತಿಯಲ್ಲಿ ನಾನು ಈ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ತಮಗೆಲ್ಲರೂ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಸ್ಪೋರ್ಟ್ಸ್ ಅಲ್ಲಿ ಫುಟ್ಬಾಲ್ ಅನ್ನೋ ವಿಚಾರದಲ್ಲಿ ಅಷ್ಟು ನಮಗೆ ಸಹಕಾರ ಸಿಗ್ತಾ ಇಲ್ಲ. ದಯವಿಟ್ಟು ಇವತ್ತಿನಿಂದ ನಡೆಯೋ ಒಂದು ಸೆಮಿಫೈನಲ್ ಮತ್ತು ಫೈನಲ್ ಏನು ಒಂದು ಅಬ್ರಾಟ ಒಂದು ನಿಮ್ಮ ಸಹಕಾರ ಪ್ರಚಾರ ಬೇಕು ಅಂತೇಳಿ ನಾನು ತಮ್ಮ ಮೂಲ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ. ದಯವಿಟ್ಟು ಸಹಕಾರ.